ಎಂಪಿಎಸ್ ಬಲಕುಂದಿ ತಾಂಡಾ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸುಪ್ರೀತಾ ದೊಡ್ಡಪ್ಪ ರಾಠೋಡ್ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದಕ್ಕೆ ಶಾಲೆಯ ಸಿಬ್ಬಂದಿ ಬಳಗ ವಿದ್ಯಾರ್ಥಿನಿಗೆ ಸನ್ಮಾನಿಸಿ ಗೌರವಿಸಿದರು ಹಾಗೂ ಮಾರ್ಗದರ್ಶನ ಮಾಡಿದ ದೈಹಿಕ ಶಿಕ್ಷಕಿಯರಾದ ಶ್ರೀಮತಿ ಆರ್ ಎಸ್ ಕೊಡಗ್ಲಿಯವರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಪಿಎಸ್ ಪಮ್ಮಾರ್, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ಊರಿನ ಆರಾಧ್ಯ ದೇವರಾದಂಥ ಸಂತ ಸೇವಾಲಾಲ್ ಮಹಾರಾಜರನ್ನು ಮನದಲ್ಲಿ ನೆನೆಯುತ್ತಾ, ಇದೊಂದು ಅತ್ಯಂತ ಸಂತೋಷದಾಯಕವಾದ ಕಾರ್ಯಕ್ರಮ. ಈ ಒಂದು ಸಂತೋಷಕ್ಕೆ ಮೂಲ ಕಾರಣ ನಮ್ಮ ಶಾಲೆಯ ಏಳನೇ ತರಗತಿ ವಿದ್ಯಾರ್ಥಿನಿಯಾದಂಥ ನಮ್ಮ ಸುಪ್ರೀತಾ ರಾಠೋಡ್. ನಿನ್ನೆ ದಿನ ಅವಳು ಬಾಗಲಕೋಟೆ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಕೂಟದಲ್ಲಿ ಉದ್ದ ಜಿಗಿತದ ಒಂದು ಸ್ಪರ್ಧೆಯಲ್ಲಿ ನಾಲ್ಕು ಮೀಟರ್, ಎಷ್ಟು?
ನಾಲ್ಕು ಮೀಟರ್.
ನಾಲ್ಕು ಮೀಟರ್ ಉದ್ದ ಜಿಗಿಯುವುದರ ಮೂಲಕ ಇಡೀ ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಅವಳಿಗೆ ನಮ್ಮ ಶಾಲೆಯ ಸಮಸ್ತ ಶಿಕ್ಷಕ ಬಳಗದ ಪರ- ಬಳಗದ ಪರವಾಗಿ, ನಿಮ್ಮೆಲ್ಲ ಸ್ನೇಹಿತರ ಪರವಾಗಿ ಅವಳಿಗೆ ತುಂಬ ಹೃದಯದ ಒಂದು ಧನ್ಯವಾದವನ್ನು ತಿಳಿಸುತ್ತಾ, ಮುಂದಿನ ದಿನಮಾನದಲ್ಲಿಯೂ ಸಹ ನಮ್ಮ ಶಾಲೆಯ ಒಂದು ಕೀರ್ತಿಯನ್ನ, ನಮ್ಮ ಊರಿನ ಕೀರ್ತಿಯನ್ನ, ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಕೀರ್ತಿಯನ್ನ, ನಮ್ಮ ಜಿಲ್ಲೆಯ ಕೀರ್ತಿಯನ್ನ ರಾಜ್ಯ ಮಟ್ಟದಲ್ಲಿ ಬೆಳಗುವುದರೊಂದಿಗೆ ರಾಜ್ಯ ಮಟ್ಟದಲ್ಲಿಯೂ ಸಹ ಅವಳು ಪ್ರಥಮ ಸ್ಥಾನ ಬರಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ನಿನ್ನ ಒಂದು ಪ್ರಯತ್ನ ಯಾವಾಗಲೂ ಅದೇ ರೀತಿಯಾಗಿರ್ಬೇಕು. ನೀ ಇಷ್ಟಕ್ಕೆ ಸುಮ್ಮನಾಗುವಂಥದ್ದಲ್ಲ, ಮತ್ತೆ ಇನ್ನಷ್ಟು ನೀನು ಹೆಚ್ಚು ಪ್ರಯತ್ನ ಪಡಬೇಕು, ಇನ್ನಷ್ಟು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಒಂದು ಶಾಲೆಯ ಕೀರ್ತಿ ಆಗಲಿ, ನಮ್ಮ ಊರಿನ ಕೀರ್ತಿ ಆಗಲಿ, ನಮ್ಮ ತಾಲೂಕು ಜಿಲ್ಲೆಯ ಕೀರ್ತಿ.